ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ಬರಕಾತುಹು. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾವು ಅರೇಬಿಯನ್ ಜನತೆ ಯಾವ ರೀತಿ ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಮರವರ ಪರಂಪರೆಯನ್ನು ಬಿಟ್ಟು ತಮ್ಮದೇ ಆದ ಮೂರ್ತಿ ಪೂಜೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂಬುದನ್ನು ನಾವು ನೋಡಿದ್ದೇವೆ. ಅದೇ ರೀತಿ ಕ್ರೈಸ್ತ ಪಾದ್ರಿಯವರಾದ ವರಕರವರು ಇಸ್ರಾಯೇಲ್ ಜನಾಂಗಕ್ಕಿಂತ ಅರೇಬಿಯನ್ ಜನಾಂಗಕ್ಕೆ ಯಾಕಾಗಿ ಪ್ರವಾದಿಯೊಬ್ಬರ ಅವಶ್ಯಕತೆ ಇದೆ ಎಂಬುದನ್ನು ತಿಳಿಸಿಕೊಟ್ಟದ್ದನ್ನು ನಾವು ಕೇಳಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ತಂದೆ ಮಗನ ಅಭೂತಪೂರ್ವ ವಿವಾಹವನ್ನು ನಾವು ಓದೋಣ. ಸಹೋದರಿ ಕುತೈಲ ವರಕರಿಗೆ ಅತ್ಯಂತ ಆಪ್ತರಾಗಿದ್ದರು. ಈ ಎಲ್ಲ ವಿಚಾರಗಳನ್ನು ಅವರು ಆಕೆಯೊಂದಿಗೆ ಹಂಚಿಕೊಳ್ಳುತ್ತಿದ್ದರು. ಆದ್ದರಿಂದ ಆಕೆಯ ಮನಸ್ಸಿನಾಳದಲ್ಲಿ ಮುಂಬರಲಿರುವ ಪ್ರವಾದಿಯ ಕಾಲ್ಪನಿಕ ಚಿತ್ರವೊಂದು ಬೇರೂರಿ ಬಿಟ್ಟಿತ್ತು. ನಿಜಕ್ಕೂ ಆ ಪ್ರವಾದಿ ಆಗಮಿಸುವರೇ? ಅವರು ನಮ್ಮ ನಡುವಿನವರೇ ಆಗಿರುತ್ತಾರಾ? ನೋಡಲು ಹೇಗಿರಬಹುದು? ಇತ್ಯಾದಿ ಯೋಚನೆಗಳ ಮೂಲಕ ಕುತೈಲ ವಿಚಾರಗಳ ಆಗಸದಲ್ಲಿ ತೇಲಾಡುತ್ತಿದ್ದಳು. ಒಂಟೆಗಳ ಬಲಿಯರ್ಪಿಸಿದ ಬಳಿಕ ಅಬ್ದುಲ್ ಮುತ್ತಲಿಬ್ ಪ್ರಿಯಪುತ್ರನ ಪುನರುಜ್ಜೀವನದ ಖುಷಿಯಲ್ಲಿ ಆತನಿಗೆ ಮದುವೆ ಮಾಡಲು ನಿರ್ಧರಿಸಿದರು. ವಧುವಿನ ಹುಡುಕಾಟ ಆರಂಭವಾಯಿತು. ಕೊನೆಗೆ ಕುಸೈಯರ ಸಹೋದರಿ ಜುಹುರಾರ ಮೊಮ್ಮಗ ವಹಬ್ರ ಪುತ್ರಿ ಆಮಿನಾ ಅಬ್ದುಲ್ ಮುತ್ತಲಿಬರ ಕಣ್ಣಿಗೆ ಬಿದ್ದರು. ಜುಹುರಾ ಗೋತ್ರದ ಮುಖಂಡ ವಹಬ್ ಅದಾಗಲೇ ಮರಣ ಹೊಂದಿದ್ದರು. ಈಗ ಆಮಿನಾ ವಹಬ್ರ ಉತ್ತರಾಧಿಕಾರಿ. ಅವರು ಗೋತ್ರದ ಮುಖಂಡ ಸಹೋದರನಾಗಿದ್ದ ಉಹೈಬ್ನ ಸಂರಕ್ಷಣೆಯಲ್ಲಿದ್ದರು. ಉಹೈಬ್ಗೆ ವಿವಾಹ ಪ್ರಾಯವಾಗಿರುವ ಹಾಲ ಎಂಬ ಮತ್ತೋರ್ವ ಪುತ್ರಿಯೂ ಇದ್ದಳು. ಅಬ್ದುಲ್ ಮುತ್ತಲಿಬು ತಮ್ಮ ಪುತ್ರನಿಗಾಗಿ ಆಮಿನರನ್ನು ಆಕೆಯ ಸಾಕು ತಂದೆ ಉಹೈಬರ ವಿವಾಹಾಲೋಚನೆ ನಡೆಸುವಾಗ ಹಾಲಾಲನ್ನು ತಮಗಾಗಿ ವಿವಾಹಾಲೋಚನೆ ನಡೆಸಿದರು. ಉಹೈಬು ಇದಕ್ಕೆ ಒಪ್ಪುವುದರೊಂದಿಗೆ ಒಂದೇ ಸಂದರ್ಭದಲ್ಲಿ ಎರಡು ವಿವಾಹಗಳ ಸಿದ್ಧತೆ ಆರಂಭವಾಯಿತು. ನಿಶ್ಚಯಿಸಿದ ದಿನ ಅಬ್ದುಲ್ ಮುತ್ತಲಿಬು ಪುತ್ರ ಅಬ್ದುಲ್ಲರ ಜೊತೆ ಬನಿ ಜಹರಾ ಗೋತ್ರದ ಆವಾಸ ಸ್ಥಾನಕ್ಕೆ ಹೊರಟರು. ಬನಿ ಸಹದ್ ಗೋತ್ರದವರ ಕಾಲನಿಯನ್ನು ದಾಟಿ ಹೋಗುವಾಗ ಅನಿರೀಕ್ಷಿತವೋ ಅಥವಾ ಪ್ರಜ್ಞಾಪೂರ್ವಕವೋ ಏನೋ ಮನೆಯ ಮೆಟ್ಟಿಲ ಮೇಲೆ ನಿಂತಿದ್ದ ವರಕ್ಕರ ತಂಗಿ ಕುತೈಲ ಇವರನ್ನು ನೋಡಿಬಿಟ್ಟಿದ್ದರು. ಅದಾಗಲೇ ಇನ್ನೇನು ನಡೆಯಲಿರುವ ಅತ್ಯಪೂರ್ವವಾದ ತಂದೆ ಮಗನ ವಿವಾಹ ಸುದ್ದಿ ಮಕ್ಕದಾದ್ಯಂತ ಹರಡಿತ್ತು. ಆದ್ದರಿಂದ ಈ ವಿಶೇಷ ವಿವಾಹವನ್ನು ಎಲ್ಲರೂ ಕುತೂಹಲದಿಂದ ಎದುರು ನೋಡುತ್ತಿದ್ದರು. ಅಬ್ದುಲ್ ಮುತ್ತಲಿಬರಿಗೆ ಈಗ ಎಪ್ಪತ್ತು ವರ್ಷ ಆಯಸ್ಸು. ಅಷ್ಟು ವಯಸ್ಸಾಗಿದ್ದರೂ ನೋಡಲು ಅವರಿನ್ನೂ ಚಿರಯೌವನಿಗ. ತನ್ನ ಮನೆಯ ಮುಂದೆ ಸಮಾಧಾನದಿಂದ ನಡೆಯುತ್ತಿದ್ದ ಈ ಎರಡು ಮದುವೆಯ ಗಂಡುಗಳನ್ನು ಕುತೈಲ ಅವಕ್ಕಾಗಿ ನೋಡುತ್ತಿದ್ದರು. ಅದೇನು ಸೌಂದರ್ಯ, ಅದೇನು ಅಂಗಸೌಷ್ಠವ, ಅದೇನು ಕಾಂತಿ! ಸೌಂದರ್ಯದಲ್ಲಿ ಅಪ್ಪ ಮಗ ಇಬ್ಬರು ಒಬ್ಬರನ್ನೊಬ್ಬರು ಮೀರಿಸುವಂತಿದ್ದರು. ಕುತೈಲಳ ಕಣ್ಣುಗಳು ಯುವಕನತ್ತ ತಿರುಗಿದವು. ಅಬ್ದುಲ್ಲಾ ಕಡದಿಟ್ಟ ಶಿಲ್ಪದಂಥ ಅಂಗಸೌಷ್ಠವ, ಹೊಳೆಯುವ ಕಣ್ಣುಗಳು. ಈ ಕಾಲದ ಯೂಸುಫ್ ಅನ್ನಲೆನ್ನದೀತೆ. ಕುರೈಶಿಗಳ ನಡುವಿನ ಹಲವರು ಗಂಡಸರಲ್ಲಿ ಮತ್ತು ಹೆಂಗಸರಲ್ಲಿ ಅಬ್ದುಲ್ಲರಿಗೆ ಸಮನಾದ ಸೌಂದರ್ಯವನ್ನು ಮತ್ತೊಬ್ಬರಲ್ಲಿ ಕಂಡಿಲ್ಲ. ಈಗ ಅಬ್ದುಲ್ಲಾ ಇಪ್ಪತ್ತೈದನೇ ವಯಸ್ಸಿನ ನವತರುಣ.
ಕುತೈಲ ಮೈಮರೆತು ನಿಂತಿದ್ದರು. ಅಬ್ದುಲ್ಲರ ಮುಖದಲ್ಲಿ ಸ್ವರ್ಗೀಯ ತೇಜಸ್ಸು ಹರಿಯುವುದನ್ನು ಅವರು ಕಂಡರು. ನಾನು ನಿರೀಕ್ಷಿಸುತ್ತಿರುವ ಪ್ರವಾದಿ ಈ ಅಬ್ದುಲ್ಲಾ ಆಗಿರಬಹುದೇ ಅಥವಾ ಆ ಪ್ರವಾದಿಯ ತಂದೆ ಇವರಾಗಿರಬಹುದೇ? ಕುತೈಲ ಗೊಂದಲಗೊಂಡಿದ್ದಳು. ತಂದೆ ಮಗ ಇಬ್ಬರು ಕುತೈಲಳ ಮನೆಯನ್ನು ಆಗಷ್ಟೇ ದಾಟಿ ಹೋಗಿದ್ದರು. ತಕ್ಷಣ ಆಂತರಿಕ ಪ್ರಚೋದನೆಗೆ ಒಳಗಾದವಳಂತೆ ಕುತೈಲ ಕೂಗಿಬಿಟ್ಟಳು, ಹೇ ಅಬ್ದುಲ್ಲಾ! ಕೂಗು ಕೇಳಿ ಇಬ್ಬರೂ ಹಿಂತಿರುಗಿ ನೋಡಿದರು. ಅಬ್ದುಲ್ ಮುತ್ತಲಿಬು ಮಗನನ್ನು ಕುತೈಲರತ್ತ ಕಳುಹಿಸಿದರು. ಅಬ್ದುಲ್ಲರನ್ನು ನೋಡಿ ಕುತೈಲ ಕೇಳಿದಳು, ಎಲ್ಲಿಗೆ ಹೋಗುತ್ತಿದ್ದೀರಿ? ಅಬ್ದುಲ್ಲಾ ಮೇಲು ಧ್ವನಿಯಲ್ಲಿ ಹೇಳಿದರು, ನನ್ನ ತಂದೆಯ ಜೊತೆ ಹೋಗುತ್ತಿದ್ದೇನೆ. ತಾನು ಮದುವೆಗೆ ಹೋಗುತ್ತಿರುವ ವಿಷಯ ಅವಳಿಗೆ ತಿಳಿದಿರಬಹುದೆಂದು ಅಬ್ದುಲ್ಲಾ ಭಾವಿಸಿದ್ದರು. ನೀವು ಈ ಕ್ಷಣವೇ ನನ್ನನ್ನು ಮದುವೆಯಾಗಬೇಕು. ಕುತೈಲಳ ಮಾತು ಕೇಳಿ ಅಬ್ದುಲ್ಲಾ ಆಶ್ಚರ್ಯಚಕಿತರಾದರು. ನಿಮಗಾಗಿ ಎಷ್ಟು ಒಂಟೆಗಳನ್ನು ಬಲಿ ಕೊಡಲಾಯಿತೋ ಅಷ್ಟು ಒಂಟೆಗಳನ್ನು ನಾನು ಕೊಡುವೆನು. ಅದಕ್ಕೆ ಉತ್ತರವಾಗಿ ಅಬ್ದುಲ್ಲಾರವರು ಹೇಳಿದರು, ನಾನು ನನ್ನ ತಂದೆಯ ಜೊತೆಗಿದ್ದೇನೆ. ಅವರ ಆಸೆಗೆ ವಿರುದ್ಧವಾಗಿ ನಾನೆಂದೂ ನಡೆದುಕೊಳ್ಳಲಾರೆ. ಅವರ ಮಾತನ್ನು ಉಲ್ಲಂಘಿಸುವುದು ನನ್ನಿಂದ ಸಾಧ್ಯವಿಲ್ಲ. ಮೊದಲೇ ನಿಶ್ಚಯಿಸಿದಂತೆ ಮದುವೆಯು ನಡೆಯಿತು. ತಂದೆ ಮಗನ ಮದುವೆ ಒಂದೇ ದಿವಸ ಒಂದೇ ಚಪ್ಪರದಲ್ಲಿ ನಡೆಯಿತು. ಇಬ್ಬರು ಕೆಲವು ದಿನಗಳ ಕಾಲ ಉಹೈಬರ ಮನೆಯಲ್ಲಿ ತಂಗಿ ಮದುವೆಯ ಮಧುಮಹೋತ್ಸವವನ್ನು ಆಚರಿಸಿದರು. ಈ ನಡುವೆ ಅಬ್ದುಲ್ಲಾ ಯಾವುದೋ ಒಂದು ವಸ್ತುವಿಗಾಗಿ ತಮ್ಮ ಮನೆಗೆ ಹಿಂತಿರುಗುತ್ತಿದ್ದಾಗ ಮತ್ತೆ ಕುತೈಲಳನ್ನು ಎದುರುಗೊಳ್ಳಬೇಕಾಯಿತು. ಕುತೈಲಳ ಕಣ್ಣುಗಳು ಅಬ್ದುಲ್ಲರ ಮುಖದಲ್ಲಿ ಅದೇನನ್ನೋ ಹುಡುಕುತ್ತಿದ್ದವು. ಅಬ್ದುಲ್ಲರಿಗೆ ಆಶ್ಚರ್ಯವಾಗುವಂತೆ ಅವಳು ಏನೂ ಮಾತನಾಡದೆ ದೂರವೇ ಉಳಿದಳು. ಅಬ್ದುಲ್ಲಾ ಅವಳೊಂದಿಗೆ ವಿಚಾರಿಸಿದರು, ಯಾಕೆ ಮೌನವಾಗಿರುವೆ? ನಿನ್ನೆ ನಿನ್ನ ಜೊತೆಗಿದ್ದ ತೇಜಸ್ಸು ಇಂದು ನಿನ್ನನ್ನು ಬಿಟ್ಟು ಹೋಗಿದೆ. ನನ್ನ ಅವಶ್ಯಕತೆಯನ್ನು ಪೂರೈಸುವುದು ನಿನ್ನಿಂದ ಸಾಧ್ಯವಿಲ್ಲ ಎಂದು ಕುತೈಲ ಹೇಳಿದರು. ಅಬ್ದುಲ್ಲಾರ ಮುಖದ ಮೇಲಿನ ಆ ಲೌಕಿಕ ತೇಜಸ್ಸು ಆಮಿನರ ಗರ್ಭ ಸೇರಿತ್ತು. ಕ್ರಿಸ್ತಶಕ ಐನೂರ ಅರವತ್ತೊಂಬತ್ತರಲ್ಲಿ ಅಬ್ದುಲ್ಲಾ ಆಮಿನರ ವಿವಾಹ ನಡೆದಿತ್ತು. ಅದ ನಂತರದ ವರ್ಷವನ್ನು ಗಜಕಾಳಗ ವರ್ಷ ಎಂದು ಗುರುತಿಸಲಾಗುತ್ತೆ. ಅನೇಕ ಕಾರಣಗಳಿಂದ ಆ ವರ್ಷವು ಕುರೈಶಿಗಳ ಪಾಲಿಗೆ ವಿಶೇಷ ಎನಿಸಿಕೊಂಡಿದ್ದೇವೆ. ಆ ಕಾಲದಲ್ಲಿ ಯಮನ್ ಅಬ್ಸೀನಿಯದ ಅಧೀನದಲ್ಲಿತ್ತು. ಅಬ್ರಹ ಎಂಬ ಹೆಸರಿನ ಅಬ್ಸೀನಿಯದ ವ್ಯಕ್ತಿ ಯಮನ್ನ ವೈಸ್ರಾಯಿಯಾಗಿದ್ದನು. ಆತ ಸನ್ಆ ಎಂಬ ಪ್ರದೇಶದಲ್ಲಿ ಪುಟ್ಟದೊಂದು ದೇವಾಲಯ ನಿರ್ಮಿಸಿದ್ದನು. ಕಬಾಲಯವನ್ನು ನಿಷ್ಪ್ರಯೋಜಕಗೊಳಿಸಿ ತಾನು ಕಟ್ಟಿದ ದೇವಾಲಯವನ್ನು ಅರೇಬಿಯಾದ ಅತಿ ದೊಡ್ಡ ಆರಾಧನಾ ಕೇಂದ್ರವಾಗಿ ಬಿಂಬಿಸುವ ಮಹತ್ವಾಕಾಂಕ್ಷೆ ಆತನಿಗಿತ್ತು. ಇದರ ನಿರ್ಮಾಣಕ್ಕಾಗಿ ಆತ ಶೇಬಾ ರಾಜಕುಮಾರಿಯ ಕುಸಿದು ಬಿದ್ದ ಅರಮನೆಯ ಮಾರ್ಬಲ್ಗಳನ್ನು ಸಂಗ್ರಹಿಸಿದನು. ಚಿನ್ನ ಬೆಳ್ಳಿಗಳನ್ನು ಬಳಸಿ ಶಿಲುಬೆಗಳನ್ನು ನಿರ್ಮಿಸಿದನು. ಆನೆ ದಂತ ಹಾಗೂ ಕಡುಗಪ್ಪು ಬಣ್ಣವನ್ನು ಬಳಸಿ ಪ್ರವಚನ ಪೀಠವನ್ನು ನಿರ್ಮಿಸಿದನು. ನಿರ್ಮಾಣದ ಬಳಿಕ ಅಬ್ರಹ ತನ್ನ ದೊರೆ ನಜಾಷನಿಗೆ ಪತ್ರವೊಂದು ಬರೆದನು.
ಮಹಾಪ್ರಭುಗಳೇ, ನಾನು ತಮಗಾಗಿ ಒಂದು ದೇವಾಲಯವನ್ನು ನಿರ್ಮಿಸಿರುವೆನು. ಅಂತಹ ಒಂದು ದೇವಾಲಯವನ್ನು ಈ ಮೊದಲು ಯಾವ ರಾಜನೂ ನಿರ್ಮಾಣ ಮಾಡಿಲ್ಲ. ಅರೇಬಿಯಾದ ತೀರ್ಥಯಾತ್ರಿಕರನ್ನು ಅತ್ತ ಕಡೆ ಸೆಳೆಯುವವರೆಗೂ ನನಗೆ ವಿಶ್ರಾಂತಿಯಿಲ್ಲ. ಈ ಯಾವ ಉದ್ದೇಶಗಳನ್ನು ಆತ ರಹಸ್ಯವಾಗಿಟ್ಟಿರಲಿಲ್ಲ. ಇದರ ಪರಿಣಾಮ ನಜಿದ್ ಹಾಗೂ ಇಜಾಜಿನಲ್ಲಿ ಗೋತ್ರ ಗೋತ್ರಗಳ ನಡುವೆ ಸಂಘರ್ಷಣೆ ಭುಗಿಲೆದ್ದವು. ಹೀಗಿರಲು ಒಮ್ಮೆ ಕುರೈಶಿ ಗೋತ್ರದೊಂದಿಗೆ ರಕ್ತ ಸಂಬಂಧ ಹೊಂದಿದ್ದ ಕಿನಾನ ಗೋತ್ರದ ಒಬ್ಬ ವ್ಯಕ್ತಿ ಹೊಸ ದೇವಾಲಯವನ್ನು ಅಪವಿತ್ರಗೊಳಿಸುವ ಉದ್ದೇಶದಿಂದಾಗಿ ನಸಾಯಿಗೆ ಹೊರಟನು. ಒಂದು ರಾತ್ರಿ ತನ್ನ ಉದ್ದೇಶವನ್ನು ಸಾಧಿಸಿ ಆತ ತನ್ನ ಊರಿಗೆ ಹಿಂದಿರುಗಿದನು. ಈ ವಿಷಯ ತಿಳಿದ ಅಬ್ರಹ ಇದಕ್ಕೆ ಪ್ರತೀಕಾರವಾಗಿ ತಾನು ಕಅಬಾಲಯದ ಅಡಿಪಾಯವನ್ನೇ ಧ್ವಂಸಗೊಳಿಸುವುದಾಗಿ ಪ್ರತಿಜ್ಞೆ ಮಾಡಿದನು. ಅಂತೆಯೇ ಒಂದು ದಿನ ಸರ್ವ ಸನ್ನದ್ಧ ಸೈನ್ಯದೊಂದಿಗೆ ಮಕ್ಕಾದತ್ತ ಯಾತ್ರೆ ಹೊರಟನು. ಈ ಮಹಾಸೈನ್ಯವನ್ನು ಆನೆಯೊಂದು ಮುನ್ನಡೆಸುತ್ತಿತ್ತು. ಸನ್ ಆದ್ ಉತ್ತರ ಭಾಗದಲ್ಲಿ ಕೆಲವು ಅರಬ್ ಗೋತ್ರಗಳು ಅಬ್ರಹನ ಸೈನ್ಯವನ್ನು ತಡೆಯುವ ಪ್ರಯತ್ನ ಮಾಡಿದರಾದರೂ ಅದು ಯಶಸ್ವಿಯಾಗಲಿಲ್ಲ. ಈ ವೇಳೆ ಅಬ್ರಹ ಗೋತ್ರಗಳ ನಾಯಕನಾಗಿದ್ದ ಕತ್ತಮ್ ಗೋತ್ರದ ನುಫೈಲ್ ಸೆರೆಯಾದರು. ಕುತಂತ್ರಿಯಾದ ಅಬ್ರಹ ನುಫೈಲ್ಗೆ ಬಿಡುಗಡೆಗೊಳ್ಳುವ ಒಂದು ಅವಕಾಶ ನೀಡಿದನು. ಮಕ್ಕಾದ ದಾರಿ ತೋರಿಸಿದರೆ ನಿನ್ನನ್ನು ಜೀವಂತ ಬಿಡುತ್ತೇನೆ, ಇಲ್ಲದಿದ್ದರೆ ನಿನ್ನ ಕತ್ತು ಸೀಳಿ ರಕ್ತ ಚೆಲ್ಲುತ್ತೇನೆ ಎಂದನು. ಜೀವ ಉಳಿಸಿಕೊಳ್ಳುವ ಸಲುವಾಗಿ ನುಫೈಲ್ ಈ ಅವಕಾಶವನ್ನು ಒಪ್ಪಿಕೊಂಡರು. ಅಬ್ರಹನ ಸೇನೆ ತ್ವಾಯಿಫ್ ತಲುಪಿದಾಗ ನಕ್ಕೀಫ್ ಗೋತ್ರದ ಕೆಲವರು ಆತನನ್ನು ನೋಡಲು ಬಂದರು. ಕಅಬಾಲಯ ಎಂದು ಭಾವಿಸಿ ಅಬ್ರಹ ತ್ವಾಯಿಫ್ನಲ್ಲಿದ್ದ ಲಾತಾ ದೇವತೆಯ ದೇವಾಲಯವನ್ನು ಧ್ವಂಸಗೊಳಿಸಬಹುದೆಂಬ ಹೆದರಿಕೆಯಿಂದ ಅವರು ಬಂದಿದ್ದರು. ಕಅಬಾಲಯಕ್ಕೆ ಹೋಗಲು ಇನ್ನೂ ಬಹಳ ದೂರ ನಡೆಯಬೇಕು, ನಿಮಗೆ ದಾರಿ ತೋರಿಸಲು ಒಬ್ಬ ವ್ಯಕ್ತಿಯನ್ನು ಬೇಕಾದರೆ ನಿಮ್ಮ ಜೊತೆ ಕಳುಹಿಸುತ್ತೇವೆ ಎಂದು ಅಬ್ರಹನೊಂದಿಗೆ ಅವರು ಹೇಳಿದರು. ಅಬ್ರಹಗೆ ನೆರವಿನ ಅಗತ್ಯವಿರಲಿಲ್ಲ. ಕಅಬಾಲಯದ ದಾರಿ ತೋರಿಸಲು ಆತನ ಜೊತೆಗೆ ನುಫೈಲ್ ಇದ್ದನು. ಆದರೂ ಆತ ನಕೀಫ್ ಗೋತ್ರದವರ ನೆರವನ್ನು ನಿರಾಕರಿಸಲಿಲ್ಲ. ನಕೀಫ್ ಗೋತ್ರದವರು ಕಳುಹಿಸಿದ ವ್ಯಕ್ತಿ ಎರಡು ಮೈಲು ನಡೆಯಬೇಕಾದರೆ ಬುಗಾಸ್ ಎಂಬ ಸ್ಥಳದಲ್ಲಿ ತೀರಿ ಹೋದನು. ಆತನನ್ನು ಅಲ್ಲಿಯೇ ದಫನ್ ಮಾಡಲಾಯಿತು. ಅಲ್ಲಿಂದ ಹಾದು ಹೋಗುತ್ತಿದ್ದ ಅರಬಿಗಳು ನಯವಂಚಕ ಎಂದು ಕೂಗಿ ಆ ಸಮಾಧಿಯತ್ತ ಕಲ್ಲೆಸೆಯುತ್ತಿದ್ದರು. ಈಗಲೂ ಆ ಪ್ರದೇಶದಲ್ಲಿ ವಾಸಿಸುವವರು ಆತನ ಸಮಾಧಿಯತ್ತ ಕಲ್ಲೆಸೆಯುವ ಸಂಪ್ರದಾಯವನ್ನು ಉಳಿಸಿಕೊಂಡಿದ್ದಾರೆ. ಅಬ್ರಹ ಮುಕಾಸಿಸ್ ಎಂಬ ಸ್ಥಳದಲ್ಲಿ ಗುಡಾರ ಹಾಕಿ ನಿಂತನು. ಅಲ್ಲಿಂದಲೇ ಮಕ್ಕಾದ ಪ್ರಾಂತೀಯ ಪ್ರದೇಶಗಳಿಗೆ ಅಶ್ವದಳದ ಸೈನಿಕರನ್ನು ಕಳುಹಿಸುವುದು ಆತನ ಉಪಾಯವಾಗಿತ್ತು. ಅಶ್ವದಳದ ಸೈನಿಕರು ತಾವು ಸಾಗಿದ ದಾರಿಯಲ್ಲೆಲ್ಲ ಕೊಳ್ಳೆ ಹೊಡೆಯುತ್ತಾ ಹೋದರು. ಕೊಳ್ಳೆ ಹೊಡೆದ ಸಂಪತ್ತನ್ನು ಆ ಕ್ಷಣವೇ ಅಬ್ರಹಗೆ ಕಳುಹಿಸಿಕೊಡುತ್ತಿದ್ದರು. ಅಶ್ವದಳದ ಸೈನಿಕರು ಕೊಳ್ಳೆ ಹೊಡೆದ ಸಂಪತ್ತುಗಳಲ್ಲಿ ಅಬ್ದುಲ್ ಮುತ್ತಲಿಬರ ಒಡೆತನದಲ್ಲಿ ಇನ್ನೂರು ಒಂಟೆಗಳಿದ್ದವು. ಕುರೈಶಿಗರು ಜಾಗೃತರಾದರು. ಯುದ್ಧ ನಿಪುಣರ ಸಭೆಯನ್ನು ನಡೆಸಿ ಹೊಸ ಬೆಳವಣಿಗೆಯನ್ನು ಎದುರಿಸುವ ಮಾರ್ಗೋಪಾಯಗಳ ಕುರಿತು ಚರ್ಚಿಸಿದರು. ಈ ನಡುವೆ ಅಬ್ರಹ ಮಕ್ಕದತ್ತ ತನ್ನೊಬ್ಬ ಸಂದೇಶವಾಹಕನನ್ನು ಕಳುಹಿಸಿ ಅಲ್ಲಿಯ ಗೋತ್ರ ಪ್ರಮುಖರೊಂದಿಗೆ ಮಾತನಾಡಲು ಬಯಸುವುದಾಗಿ ತಿಳಿಸಿದನು. ಅಂತೆಯೇ ಮರುದಿನ ಅಬ್ರಹ ಹಾಗೂ ವಿವಿಧ ಗೋತ್ರಗಳ ಮುಖಂಡರ ಮುಖಾಮುಖಿಯಾದರು. ಮಾತುಕತೆಯಲ್ಲಿ ಅಬ್ರಹ ತನ್ನ ಉದ್ದೇಶವನ್ನು ಸ್ಪಷ್ಟಪಡಿಸಿದನು. ಪ್ರಮುಖರೇ, ನಾನು ನಿಮ್ಮೊಂದಿಗೆ ಯುದ್ಧ ಮಾಡಲು ಬಂದಿಲ್ಲ.
ನನ್ನ ಉದ್ದೇಶವಿಷ್ಟೇ, ಕಅಬಾಲಯವನ್ನು ಧ್ವಂಸಗೊಳಿಸುವುದು. ನಿಮಗೆ ಇಲ್ಲಿ ರಕ್ತ ಹೊಳೆ ಹರಿಯಬಾರದೆಂದಿದ್ದರೆ ಅಬಿಸೀನಿಯಾದ ನಮ್ಮ ಶಿಬಿರಕ್ಕೆ ಬನ್ನಿ, ಅಲ್ಲಿ ಸುದೀರ್ಘವಾಗಿ ಮಾತನಾಡೋಣ. ಗೋತ್ರ ಪ್ರಮುಖರನ್ನು ಕಳುಹಿಸಿಕೊಟ್ಟನು. ಮಾತ್ರವಲ್ಲ, ಈ ವಿಷಯವನ್ನು ಮಕ್ಕಾ ಸಮೂಹಕ್ಕೆ ತಿಳಿಸಲು ಒಬ್ಬ ದೂತನನ್ನು ಕಳುಹಿಸಿದನು. ದೂತ ನೇರವಾಗಿ ಅಬ್ದುಲ್ ಮುತ್ತಲಿಬರ ಮನೆ ಹುಡುಕಿಕೊಂಡು ಹೋದನು. ಅಬ್ದುಲ್ ಮುತ್ತಲಿಬ್ ತನ್ನ ಮಗನೊಂದಿಗೆ ಅಬ್ರಹನ ಶಿಬಿರಕ್ಕೆ ಹೊರಟರು. ಕುರೈಶಿ ಸಮೂಹದ ನಡುವೆ ಅಬ್ದುಲ್ ಮುತ್ತಲಿಬರಿಗಿದ್ದ ಸ್ಥಾನಮಾನದ ಅರಿವಿದ್ದ ಅಬ್ರಹ ಅವರನ್ನ ಗೌರವಪೂರ್ವಕವಾಗಿ ಸ್ವಾಗತಿಸಿದನು. ಬಳಿಕ ದ್ವಿಭಾಷೆಯ ನೆರವಿನಿಂದ ನಿಮಗೇನಾದರೂ ಹೇಳಲಿಕ್ಕಿದೆ ಎಂದು ಕೇಳಿದನು. ಅಬ್ದುಲ್ ಮುತ್ತಲಿಬರು ಹೇಳಿದರು, ತಮ್ಮ ಸೈನ್ಯ ತನ್ನ ಒಡೆತನದ ಇನ್ನೂರು ಒಂಟೆಗಳನ್ನು ಕೊಳ್ಳೆ ಹೊಡೆದಿದೆ, ಅವುಗಳನ್ನು ಹಿಂದಿರುಗಿಸಬೇಕು. ಅಬ್ದುಲ್ ಮುತ್ತಲಿಬರ ಬೇಡಿಕೆ ಕೇಳಿ ಅಬ್ರಹಗೆ ನಿರಾಶೆಯಾಗಿ ಜೊತೆಗೆ ಆಶ್ಚರ್ಯವಾಯಿತು. ಇವರೆಂತಹ ಮನುಷ್ಯ! ನಾವು ಧ್ವಂಸಗೊಳಿಸಲು ಬಂದಿರುವುದು ಕಅಬಾಲಯಕ್ಕಿಂತ, ತನ್ನ ಧರ್ಮಕ್ಕಿಂತ ಈ ಮನುಷ್ಯನಿಗೆ ಒಂಟೆಯೇ ದೊಡ್ಡದಾಯಿತೆ ಎಂದು ವ್ಯಂಗ್ಯವಾಡಿದನು. ಅಬ್ರಹನ ವ್ಯಂಗ್ಯವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದ ಅಬ್ದುಲ್ ಮುತ್ತಲಿಬ್ ಹೇಳಿದರು, ಈ ಒಂಟೆಗಳ ಮಾಲಕ ನಾನು. ಹಾಗೆಯೇ ಕಅಬಾಲಯಕ್ಕೆ ಒಬ್ಬ ಮಾಲಕನಿದ್ದಾನೆ, ಅವನದನ್ನು ನೋಡಿಕೊಳ್ಳುತ್ತಾನೆ. ಆತನಿಂದ ನನ್ನನ್ನೇನಾದರೂ ಮಾಡಲಾಗದು. ಅಬ್ರಹ ತಟ್ಟನೆ ಹೇಳಿದನು, ನೋಡೋಣ, ಕಾಲವೇ ಎಲ್ಲವನ್ನೂ ನಿರ್ಧರಿಸಲಿದೆ. ಅಬ್ದುಲ್ ಮುತ್ತಲಿಬ್ ಹೇಳಿದರು. ಅಬ್ರಹ ಅಬ್ದುಲ್ ಮುತ್ತಲಿಬರ ಅಷ್ಟೂ ಒಂಟೆಗಳನ್ನು ಹಿಂದಿರುಗಿಸಲು ಆದೇಶಿಸಿದನು. ಮಕ್ಕಕ್ಕೆ ಹಿಂದಿರುಗಿದ ಅಬ್ದುಲ್ ಮುತ್ತಲಿಬ್ ಕುರೈಶಿಗಳನ್ನು ಕರೆದು ತಾತ್ಕಾಲಿಕವಾಗಿ ವಾಸಸ್ಥಳವನ್ನು ಸಮೀಪದ ಪರ್ವತಗಳಿಗೆ ಬದಲಾಯಿಸುವಂತೆ ಆಜ್ಞಾಪಿಸಿದರು. ಬಳಿಕ ತಮ್ಮ ಕುಟುಂಬದೊಂದಿಗೆ ಕಅಬಾಲಯಕ್ಕೆ ಹೋದರು. ಅಲ್ಲಿ ಅಬ್ರಹ ಹಾಗೂ ಸೈನ್ಯವನ್ನು ಪರಾಜಯಗೊಳಿಸುವಂತೆ ಪ್ರಾರ್ಥಿಸಿದರು. ದೇವರೇ, ನಿನ್ನ ದಾಸ ಅವನ ಕುಟುಂಬವನ್ನು ರಕ್ಷಿಸಿರುವನು, ನೀನು ನಿನ್ನ ದೇವಾಲಯವನ್ನು ರಕ್ಷಿಸು. ಅಲ್ಲಿಂದ ಅವರು ಕುರೈಶಿಗಳೊಂದಿಗೆ ಪರ್ವತವನ್ನು ಏರಿದರು. ಕೆಳಗೆ ಏನು ನಡೆಯುತ್ತಿದೆ ಎಂದು ವೀಕ್ಷಿಸಲು ಪರ್ವತದ ಒಂದು ಕಡೆ ವ್ಯವಸ್ಥೆ ಮಾಡಿದರು. ಮರುದಿನ ಬೆಳಿಗ್ಗೆ ಅಬ್ರಹ ಮಕ್ಕಾ ಪಟ್ಟಣಕ್ಕೆ ನುಗ್ಗಿ ಕಅಬಾಲಯವನ್ನು ಧ್ವಂಸಗೊಳಿಸಿ ಹಿಂದಿರುಗಲು ಬೇಕಾದ ಸಿದ್ಧತೆಗಳನ್ನು ಮಾಡತೊಡಗಿದನು. ಅಂತೂ ಆತನ ದೈತ್ಯ ಸೈನ್ಯ ಸಜ್ಜಾಗಿ ನಿಂತಿತು. ಸೈನ್ಯದ ಮುಂದೆ ಎಂದಿನಂತೆ ಸರ್ವಾಲಂಕೃತ ಗಜಪಡೆಯಿತ್ತು. ಅಬ್ರಹನ ಆದೇಶ ದೊರೆತೊಡನೆ ಆ ಗಜಪಡೆ ಮಕ್ಕಾದ ಕಡೆ ದಾಪುಗಾಲಿಟ್ಟಿತ್ತು. ಸೈನಿಕರು ಅದರ ಹಿಂದೆ ಮಾರ್ಚ್ ನಡೆಸಿದರು. ಅವರಿಗೆ ನುಫೈಲ್ ದಾರಿ ತೋರುತ್ತಿದ್ದರೂ ಮನಸ್ಸಿಲ್ಲದ ಮನಸ್ಸಿನಿಂದ ಅವರು ಸೈನಿಕರ ಜೊತೆ ನಡೆಯುತ್ತಿದ್ದರು. ನುಫೈಲ್ ಉನೈಸ್ ಎಂಬ ಮಾವುತನಿಂದ ಆ ಯಾತ್ರೆಯಲ್ಲಾಗಲೇ ಆನೆಗೆ ಅರ್ಥವಾಗುವ ಸಂಜ್ಞೆ ಭಾಷೆಗಳನ್ನು ಕಲಿತಿದ್ದರು. ಉನೈಸ್ ಆನೆಗೆ ಮುಂದೆ ನಡೆಯುವಂತೆ ಸಂಜ್ಞೆ ನೀಡಬೇಕಾಗೆನ್ನುವಷ್ಟರಲ್ಲಿ ನುಫೈಲ್ ಆನೆಯ ಕಿವಿ ಹಿಡಿದೆಳೆದು ಮಂಡಿಯೂರಿ ಕೂರುವಂತೆ ಹೇಳಿದರು. ಆನೆ ಅವರನ್ನು ಅನುಸರಿಸಿತು. ನುಫೈಲ್ ಅದೆಷ್ಟು ಸಮರ್ಥವಾಗಿ ಆನೆಗೆ ತನ್ನ ಸಂದೇಶವನ್ನು ಮುಟ್ಟಿಸಿದ್ದರೆಂದರೆ ಸ್ವತಃ ಅದರ ಮಾವುತನಾಗಿದ್ದ ಉನೈಸಿಗೂ ಆನೆಯನ್ನು ಎದ್ದು ನಡೆಯುವಂತೆ ಮಾಡುವುದು ಸಾಧ್ಯವಾಗಲಿಲ್ಲ. ಅಬ್ರಹ ಹಾಗೂ ಸೇನೆಗೆ ದಿಗ್ಭ್ರಾಂತಿಯಾಯಿತು. ಆನೆ ಕದಲದೆ ಅವರು ಮುಂದುವರಿಯುವಂತಿರಲಿಲ್ಲ. ಆದ್ದರಿಂದ ಅರ್ಧ ದಾರಿಯಲ್ಲಿ ಆನೆ ಕೈ ಕೊಟ್ಟದ್ದನ್ನು ಕಂಡು ಅವರೆಲ್ಲ ನಿರಾಶೆಗೊಂಡರು. ತಾವು ಕಲಿತಿದ್ದ ಸಕಲ ವಿದ್ಯೆಗಳನ್ನು ಬಳಸಿದರೂ ಅಬ್ರಹನ ಸೇನೆಗೆ ಆನೆಯನ್ನು ಎಬ್ಬಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ ಕಬ್ಬಿಣದ ಸಲಾಕೆಗಳಿಂದ ಬೇಕಾಬಿಟ್ಟಿ ಹೊಡೆಯತೊಡಗಿದರು. ಆದರೆ ಆನೆ ಮಾತ್ರ ಒಂದಿಂಚೂ ಕದಲಿಲ್ಲ.
ಅಬ್ರಹ ತನ್ನ ತಂತ್ರ ತಲೆಕೆಳಗಾಗಿದ್ದನ್ನು ಕಂಡು ನಿರಾಶೆಯಿಂದ ಸೈನ್ಯವನ್ನು ಹಿಂದಕ್ಕೆ ತಿರುಗಿಸಿ ಯಮನ್ಗೆ ಹೊರಟನು. ಆಶ್ಚರ್ಯವೆಂಬಂತೆ ಆನೆ ಎದ್ದು ನಿಂತು ಅವನೊಂದಿಗೆ ನಡೆಯತೊಡಗಿತು. ಇದರಿಂದ ಆನಂದ ತುಂದಿಲನಾದ ಅಬ್ರಹ ಸೈನ್ಯವನ್ನು ಮತ್ತೆ ಮಕ್ಕಾದತ್ತ ತಿರುಗಿಸಿದನು. ಆದರೆ ಆನೆ ಹಿಂದಿನಂತೆಯೇ ನೆಲದಲ್ಲಿ ಕುಳಿತು ಬಿಟ್ಟಿತ್ತು. ಇದು ಮುಂದೆ ಎರಗಲಿದ್ದ ಅಪಾಯದ ಸ್ಪಷ್ಟ ಮುನ್ಸೂಚನೆಯಾಗಿತ್ತು. ಅಬ್ರಹ ಇದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಕಾಬಾಲಯದ ಮೇಲೆ ಅವನಿಗದೆಷ್ಟು ದ್ವೇಷವಿತ್ತೆಂದರೆ ಭೂಕಂಪನವೇ ಸಂಭವಿಸಿದರೂ ತಾನು ಹಿಂದಿರುಗಲಾರೆ ಎಂಬ ಪ್ರತಿಜ್ಞೆಯೊಂದಿಗೆ ಮುಂದೆ ನಡೆದನು. ಅವನೇನಾದ ಅವನೇನಾದರೂ ಹಿಂದಿರುಗುವ ಮನಸ್ಸು ಮಾಡಿದ್ದರೆ ಮಹಾದುರಂತವೊಂದನ್ನು ತಡೆಯಬಹುದಿತ್ತು. ಆದರೆ ಅಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ಪಶ್ಚಿಮ ದಿಗಂತದಿಂದ ಕಾರಿರುಳು ಕವಿಯಿತು. ಅದರ ಜೊತೆಗೆ ವಿಚಿತ್ರ ಶಬ್ದವೊಂದು ಮೊಳಗಿತು. ಅದು ಕ್ಷಣ ಕ್ಷಣವೂ ಹೆಚ್ಚುತ್ತಲೇ ಹೋಯಿತು. ಪರ್ವತಗಳ ಮೇಲೆ ಚಿತ್ರ ವಿಚಿತ್ರ ಹಕ್ಕಿಗಳು ಹಾರಾಡತೊಡಗಿದವು.